ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಎಲ್ರು ಹೇಗಿದ್ದೀರಾ ಸ್ನೇಹಿತರೆ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಎಲ್ರಿಗೂ ಬೆಳಗಿನ ಶುಭೋದಯ ಸ್ನೇಹಿತರೆ. ಸೂರ್ಯೋದಯ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಗೊತ್ತಾ, ತುಂಬಾನೇ ಮುದ್ದಾಗಿ ಕಾಣಿಸ್ತಾ ಇರುತ್ತೆ. ನಂತರ ವಾಕಿಂಗ್ ಹೋಗಿ ಬಂದಿದ್ದೆ ಸ್ನೇಹಿತರೆ. ತಂಗಡೆ ಹೂವು ತಗೊಂಡ್ ಬಂದಿದ್ದೀನಿ. ತಂಗಟೆ ಹೂವು ಅಂತ ಕರಿತೀವಿ ನಾವು. ತುಂಬಾನೇ ಇದು ಆರೋಗ್ಯಕ್ಕೆ ಒಳ್ಳೇದು, ಕಷಾಯ ಮಾಡ್ಕೊಂಡು ಕುಡಿದ್ರೆ ತುಂಬಾ ಒಳ್ಳೇದು. ಹಾಗಾಗಿ ತಗೊಂಡ್ ಬಂದಿದ್ದೆ. ನಂತರ ಶನಿವಾರ ಆಗಿರೋದ್ರಿಂದ ಎಳೆ ರಂಗೋಲಿ ಹಾಕಿದ್ದೆ, ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗಾಗಿ ಒಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಂಡಿದ್ದೀನಿ ಸ್ನೇಹಿತರೆ. ನಂತರ ನಮ್ಮ ಹೂವಿನ ಗಿಡದಲ್ಲಿ ತುಂಬಾನೇ ಮೊಗ್ಗಾಗಿದೆ ಚೆನ್ನಾಗಿ, ಹಾಗೇನೆ ಒಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಂಡೆ. ಎಷ್ಟು ಚೆನ್ನಾಗ್ ಅನ್ಸುತ್ತೆ ಗೊತ್ತಾ, ತುಂಬಾನೇ ಖುಷಿ ಕೊಡುತ್ತೆ ಅಂತಾನೆ ಹೇಳ್ಬೋದು. ಅಷ್ಟು ಚಂದ ಇರುತ್ತೆ ಸ್ನೇಹಿತರೆ. ನಂತರ ಬಂದ್ಬಿಟ್ಟು ಹುಣ್ಸ್ ಹುಣ್ಸೆ ಚಿಗುರು ಸ್ನೇಹಿತರೆ. ಹುಣ್ಸೆ ಮರಗಳು ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ. ಹುಣ್ಸೆ ಚಿಗುರು ತಗೊಳ್ಳೋಣ ಅಂತ ಹೇಳಿ ಕಿತ್ಕೊಳ್ತಾ ಇದ್ವಿ. ಇದು ಕ್ಲಿಪ್ಪಿಂಗ್ಸ್ ಬಂದ್ಬಿಟ್ಟು ಹಿಂದೆ ಮುಂದೆ ಆಗಿದೆ ಸ್ನೇಹಿತರೆ. ವಾಕಿಂಗ್ ಹೋಗಿದ್ದಲ್ಲ ಆ ಟೈಮಲ್ಲಿ ಹುಣ್ಸೆ ಚಿಗುರು ತಗೊಳ್ತಾ ಇದ್ದೀನಿ ನೋಡಿ. ಎಷ್ಟು ಚೆನ್ನಾಗಿದೆ ಅಂದ್ರೆ ತುಂಬಾನೇ ಚೆನ್ನಾಗಿ, ಸಾಂಬಾರು ಅಷ್ಟೇನೆ ತುಂಬಾನೇ ಚೆನ್ನಾಗಿರುತ್ತೆ. ಈ ತರ ಕೆಂಪು ಇರುತ್ತಲ್ಲ ಚಿಗುರು, ಇದನ್ನ ಹಾಕ್ಬಿಟ್ಟು ಸಾಂಬಾರು ಮಾಡ್ಬೇಕು, ತುಂಬಾನೇ ಚೆನ್ನಾಗಿರುತ್ತೆ. ಹಾಗೇನೆ ಈ ಬೇಸಿಗೆ ಕಾಲದಲ್ಲೇನೆ ಅಲ್ವಾ ಇದು ಬರೋ ಅಂಥದ್ದು. ಬೇಸಿಗೆಯಲ್ಲಿ ನಾವು ಇದನ್ನ ಸೇವನೆ ಮಾಡೋದ್ರಿಂದ ನಮ್ಮ ದೇಹಕ್ಕೆ ತುಂಬಾ ತಂಪನ್ನು ಕೊಡುತ್ತೆ. ಹಾಗಾಗಿ ಉಪಯೋಗಿಸ್ಬೇಕು. ನಮ್ಮ ತವ್ರ ಮನೆ ಕಡೆ ಬಂದ್ಬಿಟ್ಟು ಹುಣಸೆ ಹೂವನ್ನ ಉಪಯೋಗಿಸ್ತೀವಿ ಸ್ನೇಹಿತರೆ. ಆದ್ರೆ ಈ ಕಡೆ ಬಂದ್ಬಿಟ್ಟು ಹುಣಸೆ ಚಿಗುರೆನೆ ಉಪಯೋಗಿಸೋದು ಹೆಚ್ಚಿಗೆ ಸ್ನೇಹಿತರೆ. ಹುಣಸೆ ಹೂವು ಅಷ್ಟು ಉಪಯೋಗಿಸಲ್ಲ, ಚಿಗುರೆನೆ ಜಾಸ್ತಿ ಉಪಯೋಗಿಸುವಂಥದ್ದು. ತುಂಬಾನೇ ಚಂದ ಇರುತ್ತೆ ಸಾಂಬಾರು. ರೆಸಿಪಿ ಮುಂದೆ ಶೇರ್ ಮಾಡ್ಕೊಂಡಿದ್ದೀನಿ, ಪೂರ್ತಿ ವಿಡಿಯೋ ನೋಡಿ ಗೊತ್ತಾಗುತ್ತೆ. ಹುಣಸೆ ಚಿಗುರೆಲ್ಲ ಕಿತ್ಕೊಂಡಿದ್ದಾಯ್ತು ಸ್ನೇಹಿತರೆ. ನಂತರ ಮನೆ ಕಡೆಗೆ ಹೊರಟ್ವಿ. ನಮ್ಮೂರಲ್ಲಿ ಸ್ನೇಹಿತರೆ, ನಮ್ಮೂರ್ ಕೆರೆ ಇದೆ ಅಲ್ವಾ, ಅಲ್ಲಿನ ತನಕ ಅಷ್ಟು ದೂರ ವಾಕಿಂಗ್ ಹೋಗಿ ಬಂದ್ರು ಸಾಕು, ಎಷ್ಟೋ ಒಂಥರ ರಿಲೀಫ್ ಅನ್ನಿಸ್ತಾ ಇರುತ್ತೆ, ತುಂಬಾನೇ ಖುಷಿ ಕೊಡುತ್ತಂತಾನೆ ಹೇಳ್ಬೋದು. ಹಾಗೇನೆ ನಮ್ಮೂರಲ್ಲಿ ವಾಕಿಂಗ್ ಹೋಗಿ ಬರೋ ಟೈಮಿಗೆ ಇನ್ನೊಂದು ಖುಷಿ ಕೊಡೋದಂದ್ರೆ ಏನ್ ಗೊತ್ತಾ ಸ್ನೇಹಿತರೆ, ಅಕ್ಕಪಕ್ಕದಲ್ಲಿ ತೆಂಗಿನ ಮರಗಳು, ಹಾಗೇನೆ ಹೂವಿನ ಗಿಡಗಳು, ಮೊಗ್ಗು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ, ಅದೆಲ್ಲ ತುಂಬಾ ಖುಷಿ ಕೊಡುತ್ತೆ. ನಂತರ ಇಲ್ಲಿ ತಂಗಿಯವರು ಊರಿಗೆ ಹೊರಟಿದ್ದಾರೆ, ಎಲ್ರು ನಿಂತ್ಕೊಂಡಿದೀವಿ. ಹಾಗೇನೆ ಕಳ್ಸೋದಿಕ್ಕೆ ತುಂಬಾನೇ ಬೇಜಾರಾಗ್ತಾ ಇತ್ತು, ನಾನು ಒಬ್ಳೇ ಇರ್ತೀನಲ್ಲ ಇನ್ ಮುಂದಕ್ಕೆ ಅಂತ ಹೇಳಿ. ಆದ್ರೂನು ಅವರು ಡ್ಯೂಟಿಗೆ ಹೋಗ್ಬೇಕಲ್ಲ ಸ್ನೇಹಿತರೆ, ಹಾಗಾಗಿ ಹೋಗ್ಲೇಬೇಕಾಗಿತ್ತು ರಜಾ ಮುಗ್ದಿದ ನಂತರದಲ್ಲಿ. ಹಾಗೇನೆ ಮಗಳಿಗೆ ಆಲ್ the best ಹೇಳ್ತಾ ಇದ್ದೀನಿ. ಈ ಸಲ second year P U C ಎಲ್ಲ, ಹಾಗಾಗಿ ಚೆನ್ನಾಗಿ ಓದು ಅಂತ ಹೇಳಿ. ನಂತರ ತಂಗಿ ಬಂದ್ಬಿಟ್ಟು ತುಂಬಾನೇ ಅಳ್ತಾ ಇತ್ತು ಅಂತಾನೆ ಹೇಳ್ಬೋದು ಈ ಸಲ.
ಏನ್ ನಮ್ಮನೇಲಿ ಏನ್ ಗೊತ್ತಾ ಸ್ನೇಹಿತರೆ, ಎಲ್ರು ತವ್ರ ಮನೆಯಿಂದ ಗಂಡನ ಮನೆಗೆ ಹೋಗೋ ಟೈಮಿಗೆ ಅಳ್ತಾ ಇದ್ರೆ, ನಾವೇನಂದ್ರೆ ಉಲ್ಟಾ ಅದು ಸ್ನೇಹಿತರೆ. ಗಂಡು ಮನೆಯಿಂದ ನಾವ್ ಇರುವಂತ ಜಾಗಕ್ಕೆ ಹೋಗ್ತೀವಲ್ವಾ, ರಜೆ ಎಲ್ಲ ಮುಗಿಸ್ಕೊಂಡು ಅವಾಗ ನಾವು ಅಳ್ತಾ ಇರ್ತೀವಿ ಸ್ನೇಹಿತರೆ. ಏನಕ್ಕಂದ್ರೆ ಇನ್ ಮತ್ತೆ ನಾವು ಹೋಗ್ಬಿಟ್ರೆ ಊರಿಗೆ ಅಲ್ಲಿ ನಾಲ್ಕ್ ಜನ ಅಷ್ಟೇನೆ, ಅಕ್ಕಪಕ್ಕದಲ್ಲಿ ಯಾರು ಸಂಬಂಧಿಕರು ಅಂತ ಇರೋದಿಲ್ಲ, ಏನಿಲ್ಲ ಸ್ನೇಹಿತರೆ, ನಾವೇ ಇರ್ಬೇಕು. ಹಾಗಾಗಿ ಇಲ್ಲಿ ಎಲ್ರ ಜೊತೆನೂ ಇರ್ತೀವಲ್ವಾ, ಅದು ತುಂಬಾನೇ ಬೇಜಾರ್ ಅನ್ನಿಸ್ತಾ ಇರುತ್ತೆ, ತುಂಬಾ ಅಳು ಬರುತ್ತೆ ಸ್ನೇಹಿತರೆ ಎಲ್ರ ಜೊತೆ ಇದ್ದು. ನಂತರ ಇಲ್ಲಿ ಅಣ್ಣ ಬಂದ್ಬಿಟ್ಟು ಎಸ್ ಎಲ್ ಸಿ ಪೇಪರ್ ಅಂದ್ರೆ ಟೆಂತ್ ಪೇಪರ್ ವ್ಯಾಲ್ಯೂಯೇಷನ್ಗೆ ಹಾಕಿದ್ದಾರೆ, ದುರ್ಗಕ್ಕೆ ಹೋಗ್ಬೇಕು, ಚಿತ್ರದುರ್ಗಕ್ಕೆ. ಹಾಗಾಗಿ ಹೊರಟಾಗ ಒಂದ್ಸಲ ಹೇಳಿ ಹೋಗ್ತಾರೆ, ಹಾಗಾಗಿ ಒಂದ್ ಕ್ಲಿಪ್ಪಿಂಗ್ಸ್ ತಕೊಂಡೆ. ನಂತರ ಇಲ್ಲಿ ಹುಣಸೆ ಚಿಗುರು ಸಾಂಬಾರ್ ಮಾಡೋದಕ್ಕೆ ಸ್ನೇಹಿತರೆ ಒಂದ್ ಕಪ್ ಅಷ್ಟು ತೊಗರಿ ಬೇಳೆಯನ್ನ ಚೆನ್ನಾಗಿ ಒಂದ್ ಎರಡರಿಂದ ಮೂರ್ ಸಲ ತೊಳ್ಕೊಂಡಿದೀನಿ. ನಂತರ ಸೊಪ್ಪು ಸ್ನೇಹಿತರೆ, ಮಸೊಪ್ಪಿಗೆ ಹಾಕುವಂತ ಯಾವುದೇ ತರದ ಸೊಪ್ಪನ್ನ ಉಪಯೋಗಿಸಿದ್ರೆ ತುಂಬಾ ಚೆನ್ನಾಗ್ ಬರುತ್ತೆ. ಮೊಳಕೆ ಹುರುಳಿ ಕಾಳಿದ್ರು ಅಷ್ಟೇನೆ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಂತರ ಒಂದ್ ಬದ್ನೆಕಾಯಿ ಹಾಕಿದೀನಿ, ಸೊಪ್ಪು ಬದ್ನೆಕಾಯಿ ಚೆನ್ನಾಗಿ ತೊಳೆದ್ಬಿಟ್ಟು ಸೇರಿಸ್ತಾ ಇದ್ದೀನಿ ಸ್ನೇಹಿತರೆ. ಹಾಗೇನೆ ಹುಣಸೆ ಚಿಗುರು ನೋಡಿ, ಇದನ್ನೆಲ್ಲ ಒಂದ್ ಮರದಲ್ಲಿ ಹಾಕೊಂಡ್ಬಿಟ್ಟು ಕೇರ್ ಬಿಟ್ರೆ ಪುಡಿ ಪುಡಿ ಇರುವಂತದ್ದು, ಹಾಗೇನೆ ಕಡ್ಡಿ ಏನಾದ್ರು ಇದ್ರೆ ಅದೆಲ್ಲ ಕೇರ್ದಾಗ ಮುಂದೆ ಬಂದಿರುತ್ತೆ ಸ್ನೇಹಿತರೆ. ಹಾಗಾಗಿ ಸ್ವಲ್ಪ ಚೆನ್ನಾಗಿ ಇದನ್ ಮಾಡ್ಕೊಂಡು ಮತ್ತೆ ಬಲ್ತಿರುವಂತ ಎಲೆ ಏನಾದ್ರು ಇದ್ರೆ ಅದನ್ನೆಲ್ಲ ತೆಗ್ದಾಕಿ ಕ್ಲೀನ್ ಮಾಡ್ಕೊಳ್ಬೇಕು. ಎಳೆ ಚಿಗುರನ್ನ ಮಾತ್ರ ಇಟ್ಟು ಸಾಂಬಾರ್ ಮಾಡ್ಬೇಕು. ನೋಡಿ ಎಷ್ಟು ಚಂದ ಇದೆ. ಅದ್ರಲ್ಲೂನು ಈ ಬಿಳೆ ಚಿಗುರಿಗಿಂತ ಕೆಂಪು ಚಿಗುರು ಇರುತ್ತಲ್ಲ, ಅದು ತುಂಬಾನೇ ಒಳ್ಳೇದಂತ ಹೇಳ್ತಾರೆ. ನಮ್ಗೆ ಬೇಸಿಗೆಯಲ್ಲಿ ತುಂಬಾ ಹೀಟ್ ಅಲ್ಲ ಸ್ನೇಹಿತರೆ, ಆದ್ರೆ ಇದು ಹುಣಸೆ ಚಿಗುರು ಬಂದ್ಬಿಟ್ಟು ತುಂಬಾನೇ ತಂಪು ಅಂತ ಹೇಳ್ತಾರೆ. ಹಾಗಾಗಿ ನಂತರ ಇಲ್ಲಿ ನೆಕ್ಸ್ಟ್ ಇದೆಲ್ಲ ತೊಳೆದಿದ್ದಾಗಿದ್ಮೇಲೆ ಇದಕ್ಕೆ ಒಂದ್ ಸ್ವಲ್ಪ ಕಡಲೆಬೇಳೆನೂ ಸೇರಿಸ್ಕೊಳ್ತಾ ಇದೀನಿ ಸ್ನೇಹಿತರೆ. ಏನಕ್ಕಂದ್ರೆ ಮೊಳಕೆ ಹುರುಳಿಕಾಳು ಹಾಕಿಲ್ವಲ್ಲ, ಕಡಲೆಬೇಳೆ ಹಾಕಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಬಂದು. ಹಾಗಾಗಿ ಸ್ವಲ್ಪ ಸ್ನೇಹಿತರೆ ಒಂದೆರಡು ಸ್ಪೂನ್ ಅಷ್ಟು ಅಷ್ಟೇ ಹಾಕೊಂಡಿದ್ದೀನಿ. ನಂತರ ಈರುಳ್ಳಿ, ಹಾಗೇನೆ ಹಸಿಮೆಣಸಿಕಾಯಿ, ತೆಂಗಿನಕಾಯಿ ತುರಿ, ಮತ್ತೆ ಬೆಳ್ಳುಳ್ಳಿ, ಜೀರಿಗೆ ಎಲ್ಲ ಹಾಕಿದ್ದೀನಿ ಸ್ನೇಹಿತರೆ. ಈರು ಇದು ಮೆಣಸಿಕಾಯಿ, ಹಸಿಮೆಣಸಿಕಾಯಿ ಹಾಕಿರೋದು ಅದು ಮಿಸ್ ಆಗಿದೆ ಸ್ನೇಹಿತರೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಸ್ವಲ್ಪ ಖಾರದ ಪುಡಿ ಬೇಕಂದ್ರೂ ಹಾಕೊಳ್ಬೋದು. ಹಾಗೇನೆ ಸಾಂಬಾರ್ ಪುಡಿ, ಸ್ವಲ್ಪ ಅರಿಶಿಣ ಪುಡಿ, ರುಚಿಗೆ ತಕ್ಕಷ್ಟು ಸಾಲ್ಟ್ ಅನ್ನ ಸೇರಿಸ್ಬಿಟ್ಟು ಸ್ವಲ್ಪ ನೀರು ನಮ್ಗೆ ಎಷ್ಟು ಬೇಕೋ ನೋಡ್ಕೊಂಡು, ತೆಳುವಾಗ್ಬೇಕಾ ಗಟ್ಟಿಯಾಗ್ಬೇಕಾ ನೋಡ್ಕೊಂಡು ನೀರನ್ನ ಸೇರಿಸ್ಕೊಳ್ಬೇಕು ಸ್ನೇಹಿತರೆ. ಇಷ್ಟೆಲ್ಲ ಹಾಕ್ಬಿಟ್ಟು ಕೊತ್ತಂಬರಿ ಸೊಪ್ಪುನು ಹಾಕೊಳ್ಳಿ ಸ್ನೇಹಿತರೆ, ತುಂಬಾನೇ ಚೆನ್ನಾಗಿರುತ್ತೆ. ಒಂದೆರಡು ವಿಸಿಲ್ ಮಾಡಿಸ್ಕೊಂಡ್ರೆ ಸಾಂಬಾರ್ ಸೂಪರ್ ಆಗಿರುವಂತ ಸಾಂಬಾರ್ ರೆಡಿ ಆಗುತ್ತೆ. ಮುದ್ದೆ ಜೊತೆಗಂತೂ ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆಗೆ ಸೂಪರ್ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ನೀವ್ ಒಂದ್ಸಲ ಮಾಡಿ ಹೇಗ್ ಬಂದಿತ್ತಂತ ತಿಳಿಸಿ ಸ್ನೇಹಿತರೆ. ಇನ್ನ ಇದೆ ಸ್ನೇಹಿತರೆ, ಹುಣಸೆ ಚಿಗುರು ಸಿಗ್ತಾ ಇದೆ. ನಮ್ ತವ್ರ ಮನೆ ಕಡೆ ಬಂದ್ಬಿಟ್ಟು ಹುಣಸೆ ಹೂವಿಂದು ಹೆಚ್ಚಿಗೆ ಉಪಯೋಗಿಸ್ತಾರೆ, ಹುಣಸೆ ಚಿಗುರೆಲ್ಲ ಮಾಡೋದಿಲ್ಲ. ಆದ್ರೆ ಇಲ್ಲಿ ಬಂದ್ಬಿಟ್ಟು ಹುಣಸೆ ಚಿಗುರೇನೆ, ಹುಣಸೆ ಹೂವು ಹೆಚ್ಚಿಗೆ ಉಪಯೋಗಿಸಲ್ಲ ಸ್ನೇಹಿತರೆ. ನಂತರ ಇಲ್ಲಿ ನಮ್ಮ ಹೂವಿನ ಗಿಡದಲ್ಲಿ ತುಂಬಾನೇ ಮೊಗ್ಗಾಗಿದೆ ಸ್ನೇಹಿತರೆ. ಮಳೆ ಬಂತಲ್ಲ, ಮಳೆ ಬಂದಿದ್ದಕ್ಕೂ ಅದಕ್ಕೂ ಎಷ್ಟು ಮೊಗ್ಗಾಗಿತ್ತು ಅಂದ್ರೆ ತುಂಬಾನೇ ಚೆನ್ನಾಗಾಗಿತ್ತು. ಹಾಗಾಗಿ <clears throat> ಒಂದ್ ಕ್ಲಿಪ್ಪಿಂಗ್ಸ್ ತೆಕ್ಕೊಳ್ತಾ ಇದೀನಿ. ಶಾರ್ಟ್ ಅಲ್ಲೆಲ್ಲ ಹಾಕಿದ್ನಲ್ಲ, ನೀವು ವಿಡಿಯೋ ನೋಡಿರ್ಬೋದು, ಗೊತ್ತಿರುತ್ತೆ ಸ್ನೇಹಿತರೆ.
ಪ್ರತಿದಿನ ತುಂಬಾನೇ ಚೆನ್ನಾಗಿ ಹೂವು ಬಿಡ್ತಾ ಇರ್ತಿತ್ತು. ಆದ್ರೆ ನಾನೇನಂದ್ರೆ ಹೂವು ತೆಗ್ದಿಡೋದು, ಹಾಗೇನೆ ಕಟ್ಟಿಡೋದು, ಈ ರೀತಿಯಾಗಿ ಇದನ್ನ ಮಾಡ್ತಾ ಇದ್ದೆ ಸ್ನೇಹಿತರೆ. ನೋಡಿ ಎಷ್ಟು ಚಂದ ಇದೆ. ಇದು ಪುಟಾಣಿ ಗಿಡ ಒಂದೇ ಒಂದು, ಅದ್ರಲ್ಲಿ ಎಲ್ಲಾ ಗಿಡಗಳು ಚೆನ್ನಾಗಿ ಹೂ ಬಿಡ್ತಾ ಇದೆ ನೋಡಿ. ಮೇಲ್ಗಡೆ ಕನ ಹೋಗಿದೆ. ಇನ್ನು ನಾವು ಮುಂದಿನ ವರ್ಷ ಊರಿಗೆ ಬರೋ ಅಷ್ಟ್ರಲ್ಲಿ ಎಲ್ಲಾದ್ರೂ ತುಂಬಾ ಏನ್ ಮನಿ ಪ್ಲಾಂಟ್ ಯಾವ ರೀತಿ ಹೋಗಿದೆ ಆ ರೀತಿಯಾಗಿ ಹೂವಿನ ಗಿಡ ಹೋಗಿರುತ್ತೆ ಸ್ನೇಹಿತರೆ. ತುಂಬಾನೇ ಚಂದ ಕಾಣಿಸ್ತೈತೆ. ಹಾಗೇನೆ ಹೂವುಗಳು ಎಷ್ಟು ಪರಿಮಳ ಇರುತ್ತೆ ಗೊತ್ತಾ, ದುಂಡು ಮಲ್ಲಿಗೆ ಅಂತೂ ತುಂಬಾನೇ ಚೆನ್ನಾಗ್ ಪರಿಮಳ ಬರ್ತಾ ಇತ್ತು. ಹಾಗೇನೆ ಎಲ್ಲ ನೀಟಾಗಿ ಕಸ ಎಲ್ಲ ತೆಗ್ದು ಸಂಜೆ ಎಲ್ಲ ಸ್ನೇಹಿತರೆ, ಹಾಗಾಗಿ ಎಲ್ಲ ನೀಟಾಗಿ ಇದನ್ ಮಾಡಿದ್ನಲ್ಲ, ಹಾಗೇನೆ ಹೂಗಳನ್ನ ತೆಕ್ಕೊಳ್ತಾ ಇದ್ದೆ. ಹಾಗಾಗಿ ಒಂದ್ ಕ್ಲಿಪ್ಪಿಂಗ್ಸ್ ತೆಕ್ಕೊಂಡಿದ್ದೀನಿ ಅಷ್ಟೇನೆ ಸ್ನೇಹಿತರೆ. ಮೊಗ್ಗುಗಳು ನೋಡಿ ಗಿಡ ತುಂಬಾನು ಆಗಿದೆ ಸ್ನೇಹಿತರೆ. ಈ ರೀತಿಯಾಗಿದ್ರೆ ಮನ್ಸಿಗೆ ಎಷ್ಟು ಖುಷಿ ಕೊಡುತ್ತೆ ಗೊತ್ತಾ ಸ್ನೇಹಿತರೆ. ಊರಿಗೆ ಬಂದಾಗ ನಮಗೆ ಟಿವಿ ಮೊಬೈಲ್ದಾಗ್ಲಿ ಇನ್ನೊಂದ್ ಬೇರೆ ಯಾವ್ದೂನು ಇದಿರೋದಿಲ್ಲ ಸ್ನೇಹಿತರೆ. ಒಂದು ಕಣ್ಣೆದ್ರಿಗೆ ಯಾವಾಗ್ಲೂನು ಕಾಣಿಸ್ತಾನೆ ಇರುತ್ತಲ್ವಾ ಎದುರಿಗೆ. ಹಾಗಾಗಿ ಈ ತರ ದಿಂಡು ಕಟ್ಟಿದೀನಿ ಸ್ನೇಹಿತರೆ. ಈ ವಿಡಿಯೋ ಒಂದ್ಸಲ ಹಾಕಿದೆ ಯಾವ ರೀತಿ ಕಟ್ಟೋದು ಅಂತ, ಸಾಧ್ಯವಾದ್ರೆ ಇನ್ನೊಂದ್ಸಲ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ, ಹೇಗೆ ಇದನ್ನ ಪೋಣಿಸುವಂತದ್ದು ಅಂತ ಹೇಳಿ. ತುಂಬಾನೇ ಚೆನ್ನಾಗಿ ಖುಷಿ ಕೊಡುತ್ತಂತಾನೆ ಹೇಳ್ಬೋದು. ಎಲ್ರನ್ನು ಕೇಳ್ತಾ ಇರ್ತಾರೆ ಈ ರೀತಿ ಕಟ್ಟ ತೋರ್ಸಕ ಅಂತ ಹೇಳಿ. ಖಂಡಿತವಾಗ್ಲೂ ನನಗೆ ಖುಷಿನೇ ಸ್ನೇಹಿತರೆ. ಕಲಿತಾರಲ್ವಾ ಇನ್ನೊಬ್ರು, ಕಲ್ತ್ಕೊಳ್ಳಿ, ಅವರು ಇನ್ನೊಬ್ರಿಗೆ ಹೇಳ್ಕೊಡ್ಲಿ ಅನ್ನುವಂಥದ್ದು ನನ್ನ ಆಸೆ ಸ್ನೇಹಿತರೆ. ಹಾಗಾಗಿ ನಂತರದಲ್ಲಿ ನೋಡಿ ಕನಕಾಂಬ್ರ ಹೂವು ಸ್ವಲ್ಪ ಇತ್ತು, ಆದ್ರೆ ಅದ್ರ ಜೊತೆ ಕಟ್ಟೋಣ ಅಂತಂದ್ರೆ ಹಾ ಇಟ್ಟಿಲ್ಲ ಸ್ನೇಹಿತರೆ. ಹಾಗೆ ಬರೀ ದುಂಡು ಮಲ್ಲಿಗೆ ಹೂವ ಅಷ್ಟನ್ನೇ ಇಟ್ಟಿದ್ದೀನಿ. ತುಂಬಾನೇ ಚಂದ ಅಂದ್ರೆ ಇದು ಹರಳಬೇಕು, ಹರಳದಾಗ ತುಂಬಾನೇ ಮುದ್ದಾಗಿ ಕಾಣಿಸ್ತಾ ಇರುತ್ತೆ ಸ್ನೇಹಿತರೆ. ಅದು ವಿಡಿಯೋ ಶೇರ್ ಮಾಡ್ಕೊಳ್ತೀನಿ ನೋಡಿ. ಮೊಗ್ಗು ಎಷ್ಟು ದಪ್ಪ ದಪ್ಪ ಇದೆ ಅಂತ ಒಂದೊಂದ್ ಮೊಗ್ಗು ವಿಡಿಯೋದಲ್ಲಿ ಖಂಡಿತವಾಗ್ಲೂ ಇನ್ನೊಂದ್ಸಲ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ, ಯಾವ ರೀತಿ ದಿಂಡನ್ನ ಕಟ್ಟುವಂಥದ್ದು ಅಂತ ಹೇಳಿ. ನಂತರ ಇಲ್ಲಿ ಸ್ನೇಹಿತರೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಾಗೆ ಹುಣಸೆ ಚಿಗುರು ಮತ್ತೆ ಸೊಪ್ಪೆಲ್ಲ ತಗೊಂಡಿದ್ದೆ, ಅದೆಲ್ಲದನ್ನು ತೆಗೆದಿಡ್ತಾ ಇದ್ದೀನಿ. ನೆಕ್ಸ್ಟ್ ಡೇ ಇನ್ನೊಂದ್ ದಿನ ಸ್ನೇಹಿತರೆ ಇದು ಬಂದ್ಬಿಟ್ಟು ನೋಡಿ ಹುಣಸೆ ಚಿಗುರು ಯಾವ ರೀತಿಯಾಗಿ ಬಂದಿದೆ, ತುಂಬಾನೇ ಚೆನ್ನಾಗಿತ್ತು ಸ್ನೇಹಿತರೆ. ನೆಕ್ಸ್ಟ್ ಡೇ ವಾಕಿಂಗ್ ಹೋಗಿದ್ವು, ಅವಾಗ ಹೆಚ್ಚಿಗೆ ತಗೊಂಡ್ ಬಂದಿದ್ವು ಅಂತಾನೆ ಹೇಳ್ಬೋದು. ನಂತರ ಇಲ್ಲಿ ಕೊತ್ತಂಬರಿ ಸೊಪ್ಪು ಎಲ್ಲದನ್ನು ಸೋಸಿ ಕ್ಲೀನ್ ಮಾಡಿ ಇಡ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿ ಫ್ರಿಡ್ಜ್ ಎಲ್ಲ ಏನು ಇಲ್ಲದೆ ಇರೋ ಕಾರಣದಿಂದ ಸ್ವಲ್ಪ ಹಾಗೇನೆ ಎಲ್ಲ ಪೇಪರ್ ಎಲ್ಲ ಹಾಗೆ ಸುತ್ತಿಡ್ಬೇಕು, ಬಟ್ಟೆ ಮುಚ್ಚಿಡ್ಬೇಕು, ಈ ರೀತಿಯಾಗಿರುತ್ತೆ ಸ್ನೇಹಿತರೆ. ನಂತರ ಇಲ್ಲಿ ಬಟ್ಟೆ ವಾಶ್ ಮಾಡ್ತಾ ಇದ್ದೀನಿ. ಬಟ್ಟೆ ಎಲ್ಲ ತೊಳ್ದಾಕ್ಬಿಟ್ಟು ನಂತರ ಸ್ನಾನ ಮಾಡೋಣ ಅಂತೇಳಿ ಈಗಿರುತ್ತೆ ಸ್ನೇಹಿತರೆ. ಏನು ಮಾಡೋದಿಕ್ಕಾಗೋದಿಲ್ಲ, ನಮ್ಮ ದಿನಾಚರಣೆ ಅಲ್ಲಿ ಲೈಫ್ ಸ್ಟೈಲ್ ಅಂದ್ಮೇಲೆ ಅಂದ್ರೆ ಒಂದೊಂದ್ಸಲ ಇದೇ ರೀತಿಯಾಗಿರುತ್ತೆ ಸ್ನೇಹಿತರೆ. ನಮಿಗೂ ಎಲ್ಲ ಕೆಲ್ಸ ಎಲ್ಲ ಅಲ್ಲೂ ಇದು ಮಾಡ್ತಾ ಇರ್ಬೇಕು, ಇಲ್ಲೂ ಮಾಡ್ತಾ ಇರ್ಬೇಕು. ಹೀಗೇನೆ ಸ್ನೇಹಿತರೆ ಹೆಣ್ಮಕ್ಳು ಜೀವನನೇ, ಹೆಣ್ಣಿನ ಜೀವನನೇ ಹೀಗೆ ಇರುತ್ತೆ. ಎಲ್ಲಾ ಎರಡು ಮನೆಯಲ್ಲೂ ಮಾಡ್ತಾ ಇರ್ಬೇಕು ಸ್ನೇಹಿತರೆ. ಆದ್ರೂನು ಒಂದೊಂದ್ಸಲ ಒಳ್ಳೆ ಅಭಿಪ್ರಾಯಗಳು, ಒಳ್ಳೆ ಮಾತು ಬರೋದೇ ಇಲ್ಲ ಸ್ನೇಹಿತರೆ. ನಾವೇನ್ ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿರ್ತೀವಲ್ವಾ, ಅದ್ರ ಬೆಲೆನೇ ಸಿಗಲ್ಲ ಸ್ನೇಹಿತರೆ. ಏನ್ ಮಾಡಿದಾರ ಅಂತ ಕೇಳೋರು ಹೆಚ್ಚು.
ಹಾಗಾಗಿ ಪರವಾಗಿಲ್ಲ ಸ್ನೇಹಿತರೆ, ಏನು ಮಾಡೋದಕ್ಕಾಗಲ್ಲ. ನಾವು ಇನ್ನೊಬ್ರು ನಮ್ಮನ್ನ ಹೊಗಳ್ಳಿ, ಇನ್ನೊಬ್ರು ನಮ್ಮನ್ನ ಕೊಂಡಾಡ್ಲಿ ಅಂತೇಳಿ ಖಂಡಿತವಾಗ್ಲೂ ಯಾವತ್ತೂ ಮಾಡೋದಿಕ್ ಹೋಗ್ಬಾರ್ದು. ನಾವ್ ಏನಿರ್ತೀವೋ ಅದ್ರಂತೆ ಇದ್ದಾಗ ಖಂಡಿತವಾಗ್ಲೂ ಒಂದು ಒಳ್ಳೇದಾಗೆ ಆಗುತ್ತೆ ಎನ್ನುವಂಥದ್ದು ಸ್ನೇಹಿತರೆ. ನಂತರ ಇಲ್ಲಿ ಬಟ್ಟೆ ಎಲ್ಲ ವಾಶ್ ಮಾಡಿದಾಯ್ತಲ್ಲ, ಒಣಗಾಕೋದಕ್ಕೆ ತಗೊಂಡ್ ಬಂದಿದ್ದೀನಿ. ನಮ್ಮನೇಲಿ ಏನಾದ್ರೂ ಈ ಸಲ ಹಬ್ಬಕ್ ಬಂದಾಗ ಏನ್ ಮಾಡ್ಬಿಟ್ರು, ನನ್ ಮಗನೂ ಹಾಗೆ ನಮ್ಮ ಯಜಮಾನ್ರು ಸ್ವಲ್ಪ ಬಟ್ಟೆಗಳೆಲ್ಲ ಜಾಸ್ತಿ ಅಲ್ಲ, ಎಲ್ರು ಹೋಗಿರ್ತೀವಿ ನೋಡಿ, ಹಾಗಾಗ ಜಾಸ್ತಿ ಇರುತ್ತೆ. ಇದ್ದಾಗ ಸ್ವಲ್ಪ ತಂತಿಗಳೆಲ್ಲ ಕರೆಕ್ಟಾಗಿ ಇದನ್ ಮಾಡಿ ಅಂದಿದ್ಕೆ ಈ ಸಲ ತುಂಬಾ ಕಟ್ಟಿದ್ರೆ ಎಷ್ಟು ಒಣಗಾಕ್ ಬಿಡ್ತೀರಾ ಒಣಗಾಕೊಂಡ್ಬಿಡಿ ಬಟ್ಟೆಗಳನ್ನ ಅಂತ ಹೇಳ್ಬಿಟ್ಟು. ಹಾಗಾಗಿ ಇಲ್ಲಿ ಬಟ್ಟೆ ಒಣಗ ಹಾಕ್ತಾ ಇದೀನಿ ನೋಡಿ ಸ್ನೇಹಿತರೆ. ಹಾಗೇನೆ ಇವತ್ತಿನ ನನ್ನ ಪುಟಾಣಿ ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರ್ಲಿ. ಮತ್ತೊಂದು ವಿಡಿಯೋದಲ್ಲಿ ಸಿಗುವ, ಅಲ್ಲಿವರೆಗೂ ನಿಮ್ಮೆಲ್ರಿಗೂ ನಮಸ್ಕಾರ.